ನಮಸ್ತೆ ರೀ ಸಿಸ್ಟರ್.
ನಮಸ್ತೆ. ಏನ?
ಬರ್ರಿ ಸಿಸ್ಟರ್, ಸ್ವಲ್ಪ ಇಲ್ಲಿ ನಮ್ಮ ನಿಂಗರಾಜ್ ಕ್ಯಾಂಪ್ನಾಗ ಇಂಜೆಕ್ಷನ್ ಹಾಕ್ಸಲ್ಲ ರೀ ಪಾಪುಗ.
ಹ್ಞೂ ಹ್ಞೂ
ಒಟ್ಟು ಹುಟ್ಟಿದಾಗಿದ್ದ ಬಿ ಸಿ ಜಿಲಿದ್ದ ಯಾವುದು ಹಾಕ್ಸಿಲ್ಲ ರೀ ಇವರು.
ಹ್ಞೂ ಹ್ಞೂ ಯಾಕಂತಮ್ಮ ಕಾರಣ ಏನು ಅವ್ರಿಗೆ?
ಏನು ನೋಡ್ರಿ ಸಿಸ್ಟರ್, ಒಟ್ಟು ಆ ಇಂಜೆಕ್ಷನ್ ಹಾಕ್ಸಿದ್ರೆ ಜ್ವರ ಬರ್ತಾವು, ಆಮೇಲೆ ಸೊಸಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾಳೆ ನೋಡ್ರಿ. ಇದೇ ಬರೀ ನೆಪ. ಅವ್ರ ಅವ್ರ ಅತ್ತಿ ಮಾತು ಕೇಳ್ತಾಳ್ರಿ ಈಕಿ. ಅವ್ರ ಅತ್ತಿಗೂ ಹೇಳೀನಿ, ಆದರೂ ಕೇಳ್ತಾ ಇಲ್ರಿ ನಮ್ಮ ಮಾತು.
ಹ್ಞೂ
ಸ್ವಲ್ಪ ನೀವು ಹೇಳ್ರಿ.
ಮಗು ಹುಟ್ಟಿದಾಗ ಎಷ್ಟು ಕೆ ಜಿ ಇತ್ತಿದು? ಕಮ್ಮಿ ತೂಕ ಇತ್ತು, ಹೌದಿಲ್ಲ?
ಹಾಂ ರೀ, ಎರಡು ಕೆ ಜಿ.
ಹಾಂ, ಮತ್ತೆ ಕೆ ಎಮ್ ಸಿ ಎಲ್ಲ ಹೇಳಿದಾಗ ಅದನ್ನಾದ್ರೂ ಮಾಡಿ ಹೇಳಿಲ್ಲ ಈಕಿ?
ಮಾಡ್ಯಾಳ್ರಿ ಸರ್.
ಹಾಂ, ಕೆ ಎಮ್ ಸಿ ಮಾಡ್ಯಾಳೆ, ಇಂಜೆಕ್ಷನ್ ಒಂದು ಹಾಕ್ಸಿಲ್ಲ. ಇಂಜೆಕ್ಷನ್ ಹಾಕ್ಸಂತಂದರೆ ಜ್ವರ ಬರ್ತವೆ, ಹಾಂ, ನನಗೆ ಕೆಲಸ ಮಾಡೋಕ್ಕಾಗಲ್ಲ, ನಿಮ್ಮ ಸೂಜಿ ಬೇಡ, ಕಾಲು ಬಾಯ್ತತೆ ಅಂತ ಹೇಳ್ತಾಳ.
ಜ್ವರ ಬರ್ತವೆ ಮತ್ತು ಕೆಲಸ ಮಾಡೋಕ್ಕಾಗಲ್ಲ.
ಏನಮ್ಮ ರೇಣುಕಾ, ಯಾಕಮ್ಮ ನೀನು ಇಂಜೆಕ್ಷನ್ ಈಗ ಆಶಾ ಬಂದ್ರೆ ಹಾಕ್ಸಲ್ಲ ಅಂತ ಬರೀ ನಿಮ್ಮ ಅತ್ತೆ ಮೇಲೆ ಹೇಳ್ತೀನಿ ಅಂತಲ್ಲ, ಯಾಕಮ್ಮ?
ಹ್ಞೂ ರೀ ಸಿಸ್ಟರ್, ನಮ್ಮ ಅತ್ತೆ ಹಾಕ್ಸ್ಬೇಡ, ಜ್ವರ ಬರ್ತೈತಿ, ಮತ್ತು ಕೆಲಸನ ನಿಂತು ಹೋಕ್ಕವು ಅಂತಂದು ಹೇಳ್ತಾಳೆ.
ಹ್ಞೂ ಎಲ್ಲ ನಿಮ್ಮ ಅತ್ತಿ? ಅಮ್ಮ ನಮಸ್ಕಾರಮ್ಮ, ಯಾಕಮ್ಮ ಮಗುಗೆ ಇಂಜೆಕ್ಷನ್ ಹಾಕ್ಸಲ್ಲ ನೀನು?
ನಿಂತು ಇಲ್ಲವ್ವ, ಜ್ವರ ಬರ್ತಾವ, ಬೇಡ ಹಾಕ್ಸಲ್ಲ.
ಜ್ವರ ಬಂದೇ ಬರ್ತಾವಮ್ಮ, ಇಂಜೆಕ್ಷನ್ ಈಗ ಮೊದ್ಲಂಗೆಲ್ಲ ಇಲ್ಲಲ್ಲ, ಜ್ವರ ಆಗ್ತಲ್ಲ, ಮೈಯಾಗ ಕೆಲಸ ಮಾಡ್ತಿರ್ತತೆ, ಅದಕ್ಕೆ ಜ್ವರ ಬರ್ತಾವವ, ಹಾಕ್ಸ್ಬೇಕವ. ಹಾಂ
ಇಲ್ಲ ಬೇ, ಅಳ್ತೈತಿ ಅದು, ಭಾಳ ಅಳ್ತೈತಿ, ಹೆಂಗೆ ಕೆಲಸ ಮಾಡೋಕ್ಕಾಗಂಗಿಲ್ಲ.
ಅಲ್ಲ ಆಯ್ತು, ಅಳ್ತೈತಮ್ಮ ಎಲ್ಲ ಮಕ್ಳು, ನಿನ್ನ ಮಗು ಒಂದೇ ಅಲ್ಲ, ಪ್ರಪಂಚದಲ್ಲಿ ಯಾವ ಮಗುಗೆ ಲಸಿಕೆ ಹಾಕಿದ್ರು ಆ ಮಗು ಅತ್ತೆ ಅಳ್ತತಮ್ಮ, ಎರಡು ದಿವಸ ಅಳ್ತತಮ್ಮ, ಮೂರನೇ ದಿವ್ಸಕ್ಕೆ ಆರಾಮ ಆಗ್ತತಮ್ಮ. ಹಂಗೆ ಮಾಡಬಾರ್ದಮ್ಮ ಹಿರಿಯರಾಗಿ ನೀವು. ಮೊದಲೆಲ್ಲ ನೋಡ್ತಿರಲಿಲ್ಲ ಎಷ್ಟು ಜನ ಆ ದಬ್ಬ ಬಂಡಿ ದಬ್ಕೊಂಡು ಕುಂಟ್ರು ಬರ್ತಿದ್ರು, ಮನೆ ಮನೆಗೆಲ್ಲ ಅಡ್ಡಾಡಿ ನೀವು ಆಶಾ ನಾವು ಅಂಗನವಾಡಿ ಟೀಚರು ಎಲ್ಲ ಪೋಲಿಯೋ ಹಾಕಿದ್ದಕ್ಕೆ ಆ ಕಾಯಿಲೆ ನಿರ್ಮೂಲನೆ ಮಾಡಿದೀವಿ. ಅದಾದ್ರೂ ನೆನಪಾಯ್ತಾ ಅಜ್ಜಿ ನಿನಗೆ? ಅಲ್ಲ ನೆನಪಾಯ್ತಾ ಅಜ್ಜಿ?
ನೆನಪೈತೆ.
ಆಯ್ತು ಒಪ್ಕೊಂತೀನಿ, ಹೇಳ್ತಿದ್ದು ಒಪ್ಕೊಂತೀನಿ. ನಿನ್ನಂತಲೇ ಮಗುಗೆ ಜ್ವರ ಬರ್ತತೆ, ಕಾಲು ಬಾಯ್ತತೆ, ನೋವ್ತತೆ, ಒಂದೊಂದು ಮಗು ಗಡ್ಡೆ ಆಗಿ ಕೀವು ಗಟ್ಟಿ ಸುಮಾರು ಹದಿನೈದು ದಿನ ತಿಂಗ್ಳುಗಟ್ಟಲೆ ಆಸ್ಪತ್ರೆಗೆಲ್ಲ ತೋರಿಸ್ತೀರಿ, ಒಪ್ಕೊಂತೀನಿ. ಆ ಥರದವೆಲ್ಲ ನಾನು ಸಮುದಾಯದಾಗ ನೋಡ್ತೀನಿ ಅಜ್ಜಿ. ಅದು ನೂರಕ್ಕೆ ಒಂದು ಮಗುಗೆ ಆ ಥರ ಆಗುತ್ತೆ. ಆ ಮಗುಗೆ ರೋಗ ನಿರೋಧಕ ಶಕ್ತಿ ಇರಲ್ಲ, ಅದಕ್ಕೆ ಆ ಥರ ಆಗುತ್ತೆ. ಏನಜ್ಜಿ ಆಯ್ತಾ? ಆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಬೇಕಂತಲೇ ಸರ್ಕಾರ ಹುಟ್ಟಿದ ಮಗುವಿಂದ ಹಿಡಿದು ಎರಡು ವರ್ಷದ ಮಗುವರೆಗೂ ಆಯಾ ಟೈಮಿಗೆ ಇಂಜೆಕ್ಷನ್ ಹಾಕ್ಸ್ಬೇಕು ಅಂತೇಳಿ ಪಣ ತೊಟ್ಟೈತೆ. ಅದಕ್ಕೆ ನಿಮ್ಮಂಥವ್ರ ತಾಯಿಯರು ಸಹಾಯ ಮಾಡಬೇಕು. ನೀವು ನಿಮ್ಮ ಸೊಸೆಗೆ ಮಗ್ಗೆ ಹೇಳಿ ಹೋಗ್ರಪ್ಪ ಇಂಜೆಕ್ಷನ್ ಹಾಕ್ಸ್ಕೊಂಬರ್ರಿ ಅಂತ ನೀವೇ ಜಬರ್ಸ್ ಹೇಳ್ಬೇಕಮ್ಮ. ನಾವು ನಿಮ್ಮ ಮನೆ ಬಾಗಿಲು ನೋಡಿ ಒಂದು ತಿಂಗಳಾತಂತೆ ಬರೀ ಮಂಡಾಟ ಆಡ್ತಿ ಅಂತ ನೀನು ಅಜ್ಜಿ, ಹಂಗೆ ಮಂಡಾಟ ಆಡಬೇಡ, ಇಂಜೆಕ್ಷನ್ ಹಾಕ್ಸಜ್ಜಿ. ಹಾಂ
ಸರಿ ಅವ್ವ, ನೆಕ್ಸ್ಟ್ ಬಂದ್ರೆ ಕರಿಯವ್ವ, ನಾ ಬಂದು ಹಾಕಿಸ್ತೀನಿ.
ಹಂಗೆ ಹೇಳ್ತೀಯ ಅಜ್ಜಿ, ಹಂಗೆ ಹೇಳ್ ಕಳ್ಸಿ ಅಂತ ಎರಡು ಸರಿ ಆಯ್ತಂತ ಕರೆದಾಗ ಬರಲ್ಲ ಅಜ್ಜಿ ನೀನು.
ಈ ಸತಿ ಬಂದ್ರೆ ಈಗ ಹಾಕ್ಸಂತೀನಿ, ಬಂದು ಕರ್ದವಲ್ಲ ಈಗ.
ಈಗ ನಾನು ಹೇಳಿದ್ ಏನ್ ಅರ್ಥ ಆಯ್ತು ಅಜ್ಜಿ ನಿನಗೆ?
ರೋಗ ಬರಂಗಿಲ್ಲ ಮಕ್ಕಳಿಗೆ.
ಹ್ಞೂ ಹೇಳಜ್ಜಿ.
ಏನ ಅವತ್ತೆ ಒಂದು ದಿವಸ ಜ್ವರ ಬರ್ತೈತಿ, ಇರಲಿ ಜ್ವರ ಬರಲಿ, ನಾನು ನೋಡ್ಕೋತೇನಿ.
ಹ್ಞೂ ಹ್ಞೂ
ಏ, ರೋಗ ಕಮ್ಮಿ ಆಗ್ತಾವ ಅಂತಿದಿ, ಮತ್ತು ಹಾಕಿಸ್ತೀನಿ ತಗೋ ಆಗ್ಲಿ.
ಹ್ಞೂ ಆಯ್ತಾ? ನಿನ್ನ ಮೊಮ್ಮಗು ಹುಟ್ಟಿದಾಗ ಸಣ್ಣಕ್ಕಿತ್ತು, ಬಡ ಎರಡು ಕೆ ಜಿ ಇತ್ತು. ಈಕೆ ಆಶಾ ಬಂದು ನಿನಗೆ ಎದೆ ಮೇಲೆ ಹಾಕ್ಕೊಂಡು ಮಗುನ ತೂಕ ಹೆಚ್ಚುತ್ತತೆ ಅಂತೇಳಿ ಒಂದು ಕೆ ಎಮ್ ಸಿ ಅಂತ ಹೇಳ್ಕೊಟ್ಟಿದ್ಲ, ನೀವೆಲ್ಲ ಮಾಡಿದ್ರಾ?
ಹ್ಞೂ, ಹೇಳ್ಕೊಟ್ಲವ್ವ, ಹೇಳ್ಕೊಟ್ಲು, ಚಲೋ ಆಯ್ತು.
ನೀನು ನಿನ್ನ ಗಂಡ ನಿನ್ನ ಮಗ ಎಲ್ಲ ಮಾಡಿದ್ರ ಅಂತ ಹೇಳಿದ್ಲಿಕ್ಕಿ.
ಹೌದವ್ವ, ಚಲೋ ಆಯಿತು, ತುಂಬ ಚೆನ್ನಾಗಾಯ್ತು, ತೂಕ ಜಾಸ್ತಿ ಆಯ್ತು.
ಹೌದಾ? ಈಗ ನಾವು ಸರ್ಕಾರದಿಂದ ಹಾಕ್ತಕ್ಕಂಥ ಲಸಿಕೆ ನಿನಗೆ ಚಲೋ ಐತೆ ಅನ್ಸತ್ತಾ, ಇಲ್ಲ ಅದರಿಂದ ಎಲ್ಲ ಮಕ್ಳುಗಳು ಸಾಯ್ತಾವಂತ ಅನ್ಸೈತಾ? ಅವ
ಇಲ್ಲ, ಹಾಕಿಸ್ತೀನಿ ಈ ಸರ್ತಿ ಹಾಕಿಸ್ತೀನಿ.
ಹ್ಞೂ, ನಮ್ಮ ಸರ್ಕಾರಕ್ಕೆ ಏನು ಹೇಳ್ತಿ? ಆರೋಗ್ಯ ಇಲಾಖೆಗೆ ಏನು ಹೇಳ್ತೀನಿ ನಿನ್ನ ಕಡೆಯಿಂದ?
ಏನಿಲ್ಲ, ಆರೋಗ್ಯ ಇಲಾಖೆದವ್ರು ಬಂದಿದ್ರು, ನಮಗೆ ಮನವೊಲಿಸಿದ್ರು. ಅದರಿಂದ ಏನು ಪ ಪ್ರಯೋಜನ ಅಂತ ಹೇಳಿದ್ರು. ಅದಕ್ಕಾಗಿ ಈ ಸರ್ತಿ ನಾನು ಹಾಕಿಸ್ತೀನಮ್ಮ ಮಗು.
ಮಗು ಇಂಜೆಕ್ಷನ್ ಹಾಕ್ಸ್ತೀಯಾ?
ಹಾಕಿಸ್ತೀನಿ.
ಆಯ್ತಮ್ಮ, ಒಳ್ಳೇದಾಗ್ಲಿ. ನಮಸ್ಕಾರ ಅಜ್ಜಿ, ನಾವು ಹೇಳಿದ್ದಕ್ಕೆ ಇಂಜೆಕ್ಷನ್ ಹಾಕ್ಸ್ತೀನಿ ಅಂತ ಹೇಳಿದ್ಯಾ?
ನಮಸ್ಕಾರ ನಮಸ್ಕಾರ.
ಈಗೇನು ಮೂರು ತಿಂಗಳು ಗ್ಯಾಪ್ ಬಿಟ್ಟು ಎಲ್ಲ ಬಿ ಸಿ ಜಿ ಪೆಂಟ ಎಲ್ಲ ಬಿಟ್ಟು ಅದನ್ನ ಕವರ್ ಮಾಡ್ತೀನಿ. ಆ ತಿಂಗಳ ತಿಂಗಳ ಆಶಾ ಬಂದು ಕರೆದ ತಕ್ಷಣ ದಯವಿಟ್ಟು ಏನು ಬೇಜಾರು ಮಾಡಿಸ್ಲಾರ್ದಂಗೆ ಕಳ್ಸಮ್ಮ. ಅಮ್ಮ, ಹೇಳಿದೀನಿ ನೋಡಮ್ಮ, ನಿಮ್ಮ ಅತ್ತೆಗೆ, ನಿಮ್ಮ ಅತ್ತೆ ಮೇಲೆ ನೀನು, ನಿನ್ನ ಮೇಲೆ ನಿಮ್ಮ ಅತ್ತೆ ಹೇಳ್ಕೊಂಬೇಡ್ರವ.
ಹ್ಞೂ ಸಿಸ್ಟರ್.
ಆರೋಗ್ಯಕ್ಕೆ ನೋಡ್ಕೊ.
ಆಯ್ತು.